ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕರ್ನಾಟಕದ ಸೂಪರ್ ಸ್ಟಾರ್ ದರ್ಶನ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ದರ್ಶನ್ ಅಂದರೆ ಕರ್ನಾಟಕದ ಜನಕ್ಕೆ ಯಾಕಷ್ಟು ಹುಚ್ಚು ಪ್ರೀತಿ, ಯಾಕಷ್ಟು ಅಭಿಮಾನ, ದರ್ಶನ್ನ ಜನ ಯಾಕಷ್ಟು ಆರಾಧಿಸ್ತಾರೆ ಅನ್ನೋಂಥ ಪ್ರಶ್ನೆಗಳಿಗೆ ನಾನಿವತ್ತು ನಿಮಗೆ ಕೆಲವು ಉತ್ತರಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ದರ್ಶನ್ ಅನ್ನೋಂಥ ಬ್ರ್ಯಾಂಡ್ ನೇಮ್ ಕರ್ನಾಟಕದಲ್ಲಿ ಯಾವ ಥರ ಹುಟ್ಟಿ ಬೆಳೀತು, ದರ್ಶನನ್ನು ಜನ ಯಾಕಷ್ಟು ಇಷ್ಟಪಡ್ತಾರೆ ಅಂದರೆ, ದರ್ಶನ್ ಅನ್ನೋರು ತಂದೆ ಹೆಸರನ್ನು ಹೇಳ್ಕೊಂಡು ಬೆಳೆದಂಥ ಮಗ ಅಲ್ಲ, ಅವ್ರ ಹೆಸರಿಂದ ಅವ್ರ ತಂದೆ ಹೆಸರು ಕರ್ನಾಟಕದಲ್ಲಿ ದೊಡ್ಡದಾಗಿ ಬೆಳೀತು ಅಂತ ಹೇಳ್ಬೋದು. ತೂಗುದೀಪ್ ಶ್ರೀನಿವಾಸ್ ಅವರ ಮಗನಾಗಿ ದರ್ಶನ್ ಹುಟ್ಟಿದ್ರು. ಸೂಪರ್ ಸ್ಟಾರ್ ಆಗಿ ಕನ್ನಡದಲ್ಲಿ ಬರೋಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕಂತ ಹೇಳಿದರೆ ಅವ್ರ ತಂದೆ ಕಿಡ್ನಿ ಪ್ರಾಬ್ಲಮಿಂದ ಅಸುನೀಗಿದ್ರು. ಈವನ್ ಅವ್ರ ತಾಯಿ ಸಮೇತ ಅವರಿಗೆ ಒಂದು ಕಿಡ್ನಿನ ಕೊಟ್ಟರು, ಆದರೂ ಅವ್ರನ್ನ ಕಾಪಾಡ್ಕೊಳಕ್ಕಾಗಿಲ್ಲ. ದರ್ಶನ್ಗೆ ಅವ್ರ ತಂದೆ ಎಕ್ಸ್ಪೈರ್ ಆದಮೇಲೆ ಈ ಟ್ರೂ ಲೈಫ್ ಏನು ಅಂತ ಗೊತ್ತಾಯಿತು. ಅಂದರೆ ಟ್ರೂ ಕಲರ್ ಆಫ್ ಲೈಫ್, ಯಾವ ಥರ ಫ್ಯಾಮಿಲಿ, ಯಾವ ಥರ ಜನ, ಯಾವ ಥರ ಫ್ರೆಂಡ್ಸ್ ಅವ್ರನ್ನ ಟ್ರೀಟ್ ಮಾಡ್ತಾರೆ. ತಂದೆ ಎದುರಿಗೆ ಜನ ತೋರಿಸಿದಂಥ ಪ್ರೀತಿನ ಆಮೇಲೆ ತೋರಿಸ್ಲಿಲ್ಲ, ಅವರ ನಿಜವಾದ ಬಣ್ಣನ ತೋರಿಸಿದ್ರು, ಅವಮಾನಗಳನ್ನು ಎದುರಿಸಿದ್ರು, ಒಂದು ಸಾಮಾನ್ಯ ಜೀವನವನ್ನು ನಡೆಸಿದ್ರು. ದರ್ಶನ್ ಅವರು ಅವ್ರ ಅಕ್ಕನ ಮದುವೆನ ತುಂಬ ಕಷ್ಟಪಟ್ಟು ಮಾಡಿದರು. ಅವ್ರ ತಾಯಿ ಬಳೆನ ಅಡ ಇಟ್ಟು ಹಾಲು ಕರೆದು ಅದರಲ್ಲಿ ಜೀವನ ಸಾಗಿಸಿದ್ರು. ಆಮೇಲೆ ಫಿಲಮ್ ಇಂಡಸ್ಟ್ರೀಲಿ ಏನಾದರೂ ಸಾಧಿಸ್ಬೇಕು ಅಂತಲೂ ಇಷ್ಟಪಟ್ಟರು. ಅದಕ್ಕೋಸ್ಕರ ಲೈಟ್ ಬಾಯ್ ಆಗಿ ಸಮೇತ ಸೇರಿಕೊಂಡ್ರು. ಆದರೆ ಅಲ್ಲಿ ಸಮೇತ ಅವರಿಗೆ ಅವಮಾನ ಕಾದಿತ್ತು. ಜನ್ರೇಟರ್ ರೂಮಲ್ಲಿ ಮಲಗಿದ್ರು, ಅಲ್ಲಿ ತುಂಬ ಕಷ್ಟನ ಅನುಭವಿಸಿದ್ರು. ಅದಾದಮೇಲೆ ನಾನು ಫಿಲಮ್ ಇಂಡಸ್ಟ್ರೀಲಿ ಅಟ್ಲೀಸ್ಟ್ ವಿಲನ್ ಆಗೋ ಅಥವಾ ಯಾವುದೋ ಒಂದು ಸೈಡ್ ಆ್ಯಕ್ಟರ್ ಆಗಾರು ಆ್ಯಕ್ಟ್ ಮಾಡಬೇಕು ಅಂತ ಹೇಳಿ ಇಷ್ಟಪಟ್ಟರು. ತಂದೆ ಹೆಸರಿಗೆ ಅವಮಾನ ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನೀನಾಸಮಿಗೆ ಹೋಗಿ ಜಾಯ್ನ್ ಆಗಿ ಅಲ್ಲಿ ಒಂದು ವರ್ಷ ತರಬೇತಿಯನ್ನು ಪಡೆದ್ರು. ಅದಾದಮೇಲೆ ಮತ್ತೆ ಬೆಂಗಳೂರಿಗೆ ಬಂದು ಫಿಲಮ್ ಇಂಡಸ್ಟ್ರೀಲಿ ಚಾನ್ಸ್ಗಳಿಗಾಗಿ ತುಂಬ ಅಲೆದ್ರು. ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ಗಳನ್ನು ಮಾಡಿದರು, ಮಾಡ್ಲಿಂಗ್ ಮಾಡಿದರು. ಡಿಟೆಕ್ಟಿವ್ ಚಂದ್ರಕಾಂತ್ ಅನ್ನೋಂಥ ಒಂದು ಸಿನಿಮಾದಲ್ಲಿ ಚಿಕ್ಕ ಆ್ಯಕ್ಟಿಂಗ್ ಸಮೇತ ಮಾಡಿದರು. ಇದನ್ನು ನೋಡಿದ ಎಸ್ ನಾರಾಯಣ್ ಅವರಿಗೆ ಒಂದು ಅವಕಾಶನ ಕೊಟ್ಟರು. ಮಹಾಭಾರತ ಸೀರಿಯಲಿಗೆ ಸೆಲೆಕ್ಟ್ ಆದರು. ಅಲ್ಲಿ ಸಮೇತ ಚಿಕ್ಕ ಪುಟ್ಟ ಆ್ಯಕ್ಟ್ಗಳನ್ನು ಮಾಡಿ 1000 ರೂಪಾಯಿಯಷ್ಟು ಸಂಪಾದನೆಯನ್ನು ದಿನಕ್ಕೆ ಪಡಿತಾಯಿದ್ರು. ಅದಾದಮೇಲೆ ಹೀಗೆ ಚಿಕ್ಕ ಚಿಕ್ಕ ಅವಕಾಶಗಳನ್ನು ಗಿಟ್ಟಿಸ್ಕೊಂಡು ಕೊನೆಗೆ ಮೆಜೆಸ್ಟಿಕ್ ಅನ್ನೋಂಥ ಸಿನಿಮಾದಲ್ಲಿ ಅವ್ರಿಗೆ ಅವಕಾಶ ಸಿಕ್ತು. ಅದರಲ್ಲೂ ಅವರಿಗೆ ಫೋಟೋಶೂಟಲ್ಲಿ ಅವಮಾನ ಆಯಿತು, ಕ್ಯಾಮ್ರಾಮ್ಯಾನ್ ಬರಲಿಲ್ಲ, ಅವರು ಇದು ಯಾವ ಥರ ಫಿಲಮ್ಮು, ಇದು ಯಾವ ಥರ ಹೀರೋ ಅಂತ ಎಲ್ಲ ಟ್ರೀಟ್ ಮಾಡಿದರು. ಅದಾದರೂ ಆ ಸಿನಿಮಾನ ಅವರು ಚಾಲೆಂಜಿಂಗಾಗಿ ತಗೊಂಡ್ರು, ಆ್ಯಕ್ಟ್ ಮಾಡಿದರು, ಅದು ಹಿಟ್ಟಾಯಿತು. ಅಲ್ಲಿಂದ ದರ್ಶನ್ ಸಿನಿಮಾ ಜರ್ನಿನೇ ಡಿಫ್ರೆಂಟಾಗಿ ಚೇಂಜ್ ಆಯಿತು. ಕರಿಯ ಅಂತ ಫಿಲಮ್ ಬಂತು, ಸಾಲು ಸಾಲು ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡಿದರು. ದರ್ಶನ್ ಕೇವಲ ರೌಡಿಸಮ್ ಅಂತ ಕ್ಯಾರೆಕ್ಟರ್ಗಳನ್ನು ಮಾಡಲಿಲ್ಲ, ತುಂಬ ಡಿಫ್ರೆಂಟ್ ಆದ ವರ್ಸಟೈಲ್ ಅಂತ ಆ್ಯಕ್ಟ್ಗಳನ್ನು ಮಾಡಿದರು. ನನ್ನ ಪ್ರೀತಿಯ ರಾಮು ಅಂತ ಆ್ಯಕ್ಟ್ ಆಗಿರ್ಬೋದು, ಹಾಗೆ ಸಂಗೊಳ್ಳಿ ರಾಯಣ್ಣ ಅಂತ ವಿಭಿನ್ನ ಕ್ಯಾರೆಕ್ಟರ್ಗಳನ್ನು ಮಾಡಿ ಜನರನ್ನು ರಂಜಿಸಿದ್ರು. ಹೀಗೆ ತುಂಬ ಡಿಫ್ರೆಂಟ್ ರೋಲ್ಗಳನ್ನು ಮಾಡಿ ಜನರನ್ನು ದರ್ಶನ್ ರಂಜಿಸಿದ್ರು ಅಂತಲೂ ಹೇಳ್ಬೋದು. ಅದಲ್ಲದೆ ತೂಗುದೀಪ ಶ್ರೀನಿವಾಸ್ ಅವರ ಪ್ರೊಡಕ್ಷನ್ ಸಮೇತ ಅವರ ಬ್ರದರ್ ಜೊತೆ ಸೇರಿ ಆರಂಭಿಸಿದರು. ಅದರಲ್ಲೂ ಅವರು ಡಿಫ್ರೆಂಟಾಗಿ ಯೋಚನೆ ಮಾಡಿದರು. ಎಲ್ಲರೂ ಬರೋ ಹೀರೋಗಳಿಗೆ ಮಾತ್ರ ಅವಕಾಶ ಕೊಟ್ಟು ಹೀರೋಗಳಿಗೆ ಮಾತ್ರ ಟ್ರಿಬ್ಯೂಟ್ ಕೊಡ್ತಾರೆ, ಯಾಕೆ ಯಾರು ವಿಲನ್ಗಳನ್ನು ರೆಕಗ್ನೈಸ್ ಮಾಡಲ್ಲ ಅನ್ನೋ ಅಂಥ ಒಂದು ಪ್ರಶ್ನೆ ಅವರಿಗೆ ಹುಟ್ಟಿತು. ಅದಾದಮೇಲೆ ಅವರು ಎಲ್ಲ ವಿಲನ್ ಮಕ್ಕಳುಗಳನ್ನು ಕರೆಸಿ ಅವ್ರ ಜೊತೆ ಡಿಸ್ಕಷನ್ ಮಾಡಿ ನವಗ್ರಹ ಅನ್ನೋಂಥ ಒಂದು ಅದ್ಭುತವಾದ ಫಿಲಮನ್ನು ಮಾಡಿದರು. ಅದರಲ್ಲೂ ಸಮೇತ ಧರ್ಮಕೀರ್ತಿ ಅವರಿಗೆ ಅಂತ ಸೆಲೆಕ್ಟ್ ಆಗಿದ್ದ ಕಣ್ ಕಣ್ಣ ಸಲಿಗೆ ಅನ್ನೋಂಥ ಬ್ಯೂಟಿಫುಲ್ ಟ್ರ್ಯಾಕನ್ನು ಬಿಟ್ಕೊಟ್ಟು ಆ್ಯಕ್ಟ್ ಮಾಡೋಕ್ಕೆ ಹೇಳಿದರು. ಅಲ್ಲಿ ಸಮೇತ ದರ್ಶನ್ ತಮ್ಮ ಕ್ಯಾರೆಕ್ಟರ್ನ ಮೆರೆದ್ರು. ಒಬ್ಬ ವ್ಯಕ್ತಿ ಅನ್ನೋನು ಜನರಿಗೆ ಯಾಕೆ ಇಷ್ಟ ಆಗ್ತಾನೆ ಅಂದರೆ ಅವನ ರೂಪದಿಂದ ಅಲ್ಲ, ಅವನ ಗುಣದಿಂದ, ಅವನ ಸ್ವಭಾವದಿಂದ ಅಂತ ಹೇಳ್ಬೋದು. ಇದೇ ಥರ ದರ್ಶನ್ ತಮ್ಮ ಸಿಂಪ್ಲಿಸಿಟಿ, ಹಂಬಲ್ನೆಸ್ ದಿಂದ ಜನರಿಗೆ ತುಂಬ ಇಷ್ಟ ಆದರು. ಈವನ್ ನೀವು ಅಪ್ಪು ಅವರ ಸತ್ತೋಗ ಸಮೇತ ನೋಡ್ಬೋದು, ದರ್ಶನ್ ಅವರು ಎಲ್ಲೋ ಒಂದು ಬದಿಗೆ ನಿಂತ್ಕೊಂಡು, ಅಪ್ಪಿ ನಂಗೊಂದು ಜಾಗ ಸಿಕ್ಕಿರೂ ಸಾಕು ನಿಂತ್ಕೊಂಡು ಹೋಗ್ತೀನಿ, ನನ್ನನ್ನು ಒಬ್ಬ ಸಾಮಾನ್ಯ ಮನುಷ್ಯನಂತೆ ಟ್ರೀಟ್ ಮಾಡಿ, ಯಾರೋ ಸೆಲೆಬ್ರಿಟಿ ಬಂದ ಅಂತ ಹೇಳ್ಬಿಟ್ಟು ಅಪ್ಪು ಅವ್ರ ದರ್ಶನಕ್ಕೋಸ್ಕರ ನನ್ನ ಬಿಟ್ಕೊಡಿ ಅಂತಲೂ ಅವ್ರು ಕೇಳಲಿಲ್ಲ. ಇದನ್ನು ಸಮೇತ ನೀವು ನೋಡ್ಬೋದು. ಈವನ್ ದರ್ಶನ್ ಆ್ಯಕ್ಟಿಂಗ್ ಮಾಡೋತ್ತೊತ್ತಿಗೂ ಸಮೇತ ನನಗೆ ಕ್ಯಾರವನ್ ಬೇಕು, ನಾನು ಹೀಗೆ ಇರಬೇಕು ಹಾಗೇ ಇರಬೇಕು ಅಂತ ಇಷ್ಟಪಡಲ್ಲ. ಎಲ್ಲೋ ಒಂದು ಸಿಂಪಲ್ಲಾಗಿ ಜಾಗ ಸಿಕ್ಕಿರೋ ಅಲ್ಲಿ ಮಲ್ಕೊಂಡ್ಬಿಟ್ಟು ನಿದ್ದೆ ಮಾಡಿ ಬಂದು ಆ್ಯಕ್ಟ್ ಮಾಡ್ತಾಯಿದ್ರು. ಎಲ್ಲರ ಜೊತೆಗೆ ತುಂಬ ಸ್ನೇಹಪರವಾಗಿ ಅವರು ಬೆರೀತಾರೆ. ಈ ಎಲ್ಲ ಸಿಂಪ್ಲಿಸಿಟಿಯಿಂದ ದರ್ಶನ್ಗೆ ಅಂದರೆ ಜನರಿಗೆ ತುಂಬ ಇಷ್ಟ. ಹಾಗೆ ದರ್ಶನ್ ಆಸೆನೂ ಹಾಗೆ, ನಾನು ಇರೋ ತನಕ ಜನರನ್ನು ರಂಜಿಸಬೇಕು, ಬಣ್ಣ ಹಚ್ಚಬೇಕು ಅನ್ನೋಂಥ ವ್ಯಕ್ತಿತ್ವ ಹೊಂದಿದ್ದಾರೆ ಹೊರತು ನಾನು ಮಿಂಚಬೇಕು, ನಾನು ಮೆರಿಬೇಕು ಅನ್ನೋಂಥ ವ್ಯಕ್ತಿತ್ವ ಅಲ್ಲ. ಈವನ್ ನೀವು ದರ್ಶನ್ ಅವ್ರ ಹತ್ರ ಕೇಳಿದರು ಅವತ್ತು ಅವ್ರು ಹೇಳೋದಿಷ್ಟೇ, ನಾನು ಇವತ್ತಿಗೂ ಝೀರೋ ಅಂತಲೇ ಫೀಲ್ ಆಗುತ್ತೆ ಬಿಟ್ಟರೆ ನಾನು ಹೀರೋ ಅಂತ ಫೀಲ್ ಆಗಲ್ಲ ಅಂತಲೇ ಅವ್ರು ಹೇಳ್ತಾರೆ. ಇಂಥ ವ್ಯಕ್ತಿತ್ವವನ್ನು ದರ್ಶನ್ ಹೊಂದಿದ್ದಾರೆ ಅಂತ ಹೇಳ್ಬೋದು. ಅದರಿಂದನೇ ಅನಿಸುತ್ತೆ ಜನರಿಗೆ ದರ್ಶನ್ ಅಂದರೆ ತುಂಬ ಇಷ್ಟ. ನೀವು ಸರ್ ಹೀರೋ ಯಾವಾಗಲೂ ನಮಗೆ ಝೀರೋ ಅಲ್ಲ ಅಂತ ಜನ ಅದನ್ನು ಪ್ರೂವ್ ಮಾಡೋಕ್ಕೋಸ್ಕರನೇ ಅನಿಸುತ್ತೆ. ಇವತ್ತು ಅವರು ಫಿಲಮು ರೀ ರಿಲೀಸ್ ಆದರೆ ಜನ ಹುಚ್ಚೆದ್ದು ಹೋಗಿ ನೋಡ್ತಾರೆ. ಇವತ್ತಿಗೂ ದರ್ಶನ್ ಅವರ ಹೆಸರನ್ನು ಟ್ಯಾಟೂ ಹಾಕ್ಸ್ಕೊತಾರೆ. ದರ್ಶನ್ ಅಂದರೆ ಕೈ ಮೇಲೆ, ಎದೆ ಮೇಲೆ, ಹಣೆ ಮೇಲೆ ಸಮೇತ ಟ್ಯಾಟೂ ಹಾಕ್ಸಿರೋಂಥ ವ್ಯಕ್ತಿಗಳನ್ನು ನಾನು ನೋಡಿದ್ದೀನಿ. ಇದೇ ಕಾರಣದಿಂದ ಅನಿಸುತ್ತೆ ದರ್ಶನ್ ಅಂದರೆ ಜನರಿಗೆ ತುಂಬ ಇಷ್ಟ ಅನಿಸುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.